ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನಾರು ಗೊತ್ತೇನೆ ಹೋ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೆನೇ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನಾರು ಗೊತ್ತೇನೆ ಹೋ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ನನ್ನ ನಂದು ಬೊಂಬೆ ಎಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ, ಸಿರಿಯಾಳ ಮನೆಯಲ್ಲಿ ಮನೆಯಾಳು ನಾನಿಲ್ಲಿ, ನನ್ನ ಹಾಡಿಗೆ ಬೆಲೆ. ಹಣೆಯಲ್ಲಿ ಬಡತನ ಗೀಚಿದ, ಬುದ್ಧಿ ಮೇಲೆ ಕಪ್ಪು ಮಸಿರಾಚಿದ, ಎಲೆ ಹಾಕಿ ತೆಗೆಯೋನು ಹಸು ಎಮ್ಮೆ ಮೇಸೋನು ಸೋಪಾನಕ್ಕೆ ಸರಿಯೇ. ನಿಜವಾಗಿ ನನಗೇನು ತೋಚದೆ, ಹೇಳಮ್ಮ ನೀನೆಂದು ಕೇಳಿದೆ. ಮನಸೊಂದೇ ಸಾಕಂತೆ ಸಾಕ್ಷಿಗೆ, ಅರಿಶಿಣವೇ ಬೇಕಂತೆ ತಾಳಿಗೆ. ಹೇಳಿದ್ದು ಸತ್ಯ, ಕೇಳಿದ್ದು ಸತ್ಯ, ಸುಳ್ಯಾವುದೇ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರ ಮದುವೆನೇ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನಾರು ಗೊತ್ತೇನೆ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಅವ ಅವ ನಮ್ಗೆ ಹಂಗನಲ್ಲ ಇಲ್ಲಿ, ಅವ ಅವ ನಮ್ಗೆ ಅವಂಗ ರಿಸೆಪ್ಷನ್ ಮಾಡ್ಕೊಂತಿದ್ದಲ್ಲ ಅಲ್ವೇನಮ್ಮ? ಅವ ಅವ ನಂಗೆ ಗಂಗಾ ಇಷ್ಟಪಟ್ಟಿದ್ದ ಹುಡ್ಗನ್ ಜೊತೆನೆ ನಮ್ಮ ಗಂಗಂದು ಮದುವೆ ಆಗ್ಲಿ ಅಲ್ವೇನಮ್ಮ? ಹ್ಞೂ, ನಂದು ಗಂಗಾ ಚೆನ್ನಾಗೇ ಇರ್ಲಿ ಅಲ್ವೇನಮ್ಮ? ಅದಕ್ಕೆ ನಾನು ಹಾಡು ಹಾಡ್ದೆ. ಅಮ್ಮ, ನಾನು ಗಂಗನ ರಿಸೆಪ್ಷನಿಗೆ ಹಾಡು ಹಾಡ್ದೆ. ನಾನು ಅಲ್ಲೇನೋ ಅಲ್ವೇನಮ್ಮ?
ಹೌದು ಕಣ ಸುಂದ್ರ, ನೀನ್ ತುಂಬಾ ಒಳ್ಳೆ ಹುಡುಗ. ಹಾ ಬಾ, ಈಗ ನಾವೆಲ್ಲ ಹೋಗ್ ಕುತ್ಕೊಳ್ಳೋಣ ಬಾ. ಇಲ್ಲೇ ನಿಂತ್ಕೋಬಾರ್ದು, ಬಾ ಹೋಗೋಣ.
ನಿಮ್ಗೆ ಇವ್ರು ಯಾರು ಅಂತ ಗೊತ್ತಾ? ಅವರು ಆಗ್ಲೆಲ್ಲ ಮಾತ್ ಮಾತಿಗೆ ಗಂಗಾ ಗಂಗಾ ನಮ್ ಗಂಗಾ ಅಂತ ಹೇಳ್ತಿದಾರಲ್ಲ, ನಿಮ್ಗೆ ಇವ್ರು ಯಾರು ಅಂತ ಗೊತ್ತಾ ಅದಕ್ಕೆ? ಹೌದು ಪ್ರೀತಿ, ನಂಗೆ ಗೊತ್ತು ಇವ್ರು ಯಾರು ಅಂತ. ಹೌದಾ ಅದಕ್ಕೆ? ಅದಕ್ಕೆ ಅವರು ಅವಾಗ್ಲಿಂದ ನಿಮ್ಮನ್ನ ಗಂಗಾ ಗಂಗಾ ನಮ್ ಗಂಗನ್ ಮದ್ವೆ ಅಂತೆಲ್ಲ ಏನೇನೋ ಅವ್ರ ಹತ್ರ ಹೇಳ್ತಿದಾರಲ್ಲ, ಅದಕ್ಕೆ ಕೇಳಿದೆ. ಹೌದು ಪ್ರೀತಿ, ಆ, ನಂಗೂ ಇವ್ರು ಬರ್ತಾರೆ ನನ್ನ ರಿಸೆಪ್ಷನ್ಗೆ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿವರೆಗೂ ಬಂದು ಹಾಡು ಹಾಡಿದ್ರಲ್ಲ, ತುಂಬಾ thank you ಸುಂದ್ರ ಅವರೇ.
ಹ್ಞೂ ಹ್ಞೂ welcome Ganga, welcome Ganga. ಹ್ಞೂ ಗಂಗಾ ಅಮ್ಮ, ನಮ್ಮ ಗಂಗಾ ನನ್ನ ಹತ್ರ ಮಾತಲ್ಲಿದ್ಲು ಅಲ್ವೇನವ? ಅಮ್ಮ ಗಂಗಾ ನನ್ನ ಹತ್ರ ಮಾತಲ್ಲಿದ್ಲು ಅಲ್ವೇನವ?
ಹೌದು ಕಣ ಸುಂದ್ರ, ಬಾ ಈಗ ನಾವ್ ಆ ಕಡೆ ಹೋಗಿ ಕುತ್ಕೊಳ್ಳೋಣ. ಆ ಥರ ಎಲ್ಲ ಪಾಪ ಅವರಿಗೆ ಹೋಗಿ ಡಿಸ್ಟರ್ಬ್ ಮಾಡಬಾರ್ದು. ಬಾ ನಾವ್ ಆ ಕಡೆ ಹೋಗೋಣ ಬಾ.
ಅವ ಅವ ನಾನು ಇಲ್ಲೇ ನಿಂತ್ಕೊಂತೀನಿ ಅವ ಅವ ಪ್ಲೀಸ್ ಅವ, ನಾನು ಇಲ್ಲೇ ನಿಂತ್ಕೊಂತೀನಿ ಅವ ಅವ ನಾನು ಏನು ಮಾಡಲ್ಲ ಅವ, ಪ್ಲೀಸ್.
ಇಲ್ಲ ಸುಂದ್ರ, ರಿಸೆಪ್ಷನ್ಗೆ ಎಲ್ಲ ಜನ ಎಲ್ಲ ಬರ್ತಿರ್ತಾರೆ, ನಾವೇ ಇಲ್ಲಿ ನಿಂತ್ಕೊಂಡ್ರೆ ಬೇರೆಯವರೆಲ್ಲ ಫೋಟೋ ತೆಗೆಸ್ಕೊಳ್ಳೋದು ಬೇಡವಾ? ಅದಕ್ಕೆ ಹೇಳ್ತಿರೋದು ಬಾ ನಾವ್ ಆ ಕಡೆ ಹೋಗೋಣ ಅಂತ. ನೀನ್ ಆಮೇಲೆ ಗಂಗನ್ ಬಂದು ಮಾತಾಡ್ತೀವಂತೆ ಬಾ.
ಹ್ಞೂ ಅಮ್ಮ, ಸರಿ ಆಯಿತು. ದೊಡ್ಡಮ್ಮ, ಅಮ್ಮ ಎಲ್ಲಿ? ಅಮ್ಮ, ರವಿ, ಅಜ್ಜಿ ಯಾರು ಕಾಣಿಸ್ತಿಲ್ವಲ್ಲ, ಅವರೆಲ್ಲ ಎಲ್ಲಿ?
ಅವರೆಲ್ಲ ರೆಡಿ ಆಗ್ತಿದ್ದಾರೆ ಕಣೋ ರಾಜು, ಬರ್ತಿದ್ದಾರೆ. ನಂದು ಆಯ್ತಲ್ಲ, ಅದಕ್ಕೆ ಜನಗೆಲ್ಲ ಮಾತಾಡ್ಸೋಣ ಅಂತ ನಾನು ಬಂದೆ ಕಣಪ್ಪ. ಹಾ, ಇನ್ನು ಚಿಕ್ಕಮ್ಮಂದು ಅಜ್ಜಿದು ಎಲ್ಲ ಇನ್ನೂ ರೆಡಿಯಾಗಿ ಆಗಿಲ್ವೇನಮ್ಮ? ಅತ್ತೆನೂ ಕಾಣಿಸ್ತಿಲ್ಲ, ಸೌಮ್ಯ ಕಾಣಿಸ್ತಿಲ್ಲ, ಇವರೆಲ್ಲ ಎಲ್ಲಿ ಹೋಗ್ಬಿಟ್ರು? ಅವರೆಲ್ಲ ರೆಡಿ ಆಗ್ತಿದ್ದಾರೆ ಕಣೆ, ಬರ್ತಾರೆ ತಗೋ. ಹಾಂ, ನಾವೊಂದು ನಾಲ್ಕು ಫೋಟೋ ತೆಗೆಸ್ಕೊಂಡು ಹೋಗೋಣ. ಹಾಂ, ಆಮೇಲೆ ಅವ್ರು ಬಂದು ನಿಂತ್ಕೊಂತಾರೆ. ಹ್ಞೂ ಕಣಮ್ಮ, ನಂಗೂ ಅವಾಗ್ಲಿಂದ ನಿಂತಿದ್ದೀನಿ ನಾನು, ನಂಗೂ ಆ, ಸಾಕು ಅನ್ನಿಸ್ತಿದೆ. ಈಗ ನಾನು ಆ ಕಡೆ ಹೋಗೋಣ ಅಂತಿದ್ದೆ. ಅಲ್ಲ ಕಣೆ ಪ್ರೀತಿ, ನಮ್ಮ ಗಿರ್ಜನ್ ಫ್ರೆಂಡು ಅಂತ ಬಂದಿದ್ದಾಳಲ್ಲ ಆ ಸುಮ್ಮ, ಹಾಂ, ಅವರು ತುಂಬ ಒಳ್ಳೆ ಹುಡುಗಿನೇ. ಆದರೆ ಅವ್ರ ಮಗ ಯಾಕೆ ಒಂಥರ ಆಡ್ತಾನಲ್ವೇನೆ? ಯಾಕೆ ಈ ರೀತಿ ಎಲ್ಲ ಹಾಡಾಡ್ತಿದ್ದ ಅವನು? ಯಾಕೆ ಪದೇ ಪದೇ ಗಂಗಾ ಗಂಗಾ ಅಂತ ಹೇಳ್ತಿದ್ದ ಅಲ್ವಾ? ಹೌದು ಕಣಮ್ಮ, ನಾನು ಅದನ್ನೇ ಅದಕ್ಕೆ ಕೇಳ್ತಿದ್ದೆ, ಯಾಕದ್ಕೆ ಅವರು ಮಾತ್ ಮಾತಿಗೆ ಗಂಗಾ ಗಂಗಾ ಅಂತ ಹೇಳ್ತಿದಾರಲ್ಲ ಅಂತ. ಅದಕ್ಕೆ ಗಂಗಾ ಅದಕ್ಕೆ ನಂಗೆ ಅವ್ರು ಗೊತ್ತು, ನಂಗೆ ಪರಿಚಯ ಇದ್ದಾರೆ, ಅದಕ್ಕೆ ಆ ಥರ ಕೇಳ್ತಿದ್ದಾರೆ ಅಂತ ಹೇಳಿದ್ರು ಕಣಮ್ಮ. ಹಾಗಾಗಿ ಎಲ್ಲೋ ಪರಿಚಯ ಇರಬೇಕು ಅಂತ ನಾನು ಸುಮ್ಮನಾದೆ. ಆದ್ರೂ ಬಲೆ ವಿಚಿತ್ರವಾಗಿ ಆಡ್ತಾನೆ ಬಿಡವ ಅವನಂತೂ. ರಜು, ನಂಗೆ ಇವತ್ತು ಸುಂದ್ರ ಹಾಡಿದ ಹಾಡ್ ನೋಡಿ ನಂಗೆ ಮನಸ್ಸಿಗೆ ತುಂಬಾ ನೋವು ಆಗ್ತಿದೆ, ಹಾಗೆ ಭಯ ಕೂಡ ಆಗ್ತಿದೆ. ಇಲ್ಲಿ ಕೂತಿರೋರೆಲ್ಲ ನಮ್ಮ ಬಗ್ಗೆ ಏನು ಅಂತ ತಿಳ್ಕೊಳ್ಳಲ್ಲ, ಅವರು ಈ ರೀತಿ ಬಂದು ಹಾಡಾಡಿದ್ ನೋಡಿ ನಂಗೆ ಒಂದ್ ಕ್ಷಣ ಭಯಾನೇ ಆಗ್ಬಿಡ್ತು ರಜು. ಎಲ್ಲಿ ಏನ್ ಹೇಳ್ಬಿಡ್ತಾರೋ, ಎಲ್ಲಿ ಜನದ ಮುಂದೆ ಎಲ್ಲ ಏನಂತ ಹೇಳ್ತಾರೋ ಅಂತ ಎಷ್ಟು ಭಯ ಆಗಿತ್ತು ಗೊತ್ತಾ ರಾಜು. ನಂಗಂತೂ ಆ, ಇಲ್ಲಿ ಎಲ್ಲ ಕೇಳ್ತಿಲ್ಲ, ಕೈ ಕಾಲೆಲ್ಲ ನಡುಗ್ತಿದೆ. ಹಾಗೆ
ಭಯ ಪಟ್ಕೊಳ್ಳೋ ಅಂಥದ್ದು ಏನೂ ಆಗಲ್ಲ ಬಿಡಮ್ಮ ಗಂಗಾ. ಹಾಂ, ಹಂಗೆ ಹೇಳೋದಿದ್ರೆ ಆಂಟಿ ನೆನ್ನೆ ಬಂದಾಗಲೇ ನಮ್ಮಮ್ಮನ ಹತ್ರ ಎಲ್ಲ ಹೇಳೋರು. ಆದರೆ ಅವರು ನಮ್ಮಮ್ಮನ ಹತ್ರ ಏನೂ ಹೇಳಲಿಲ್ಲ. ಹಂಗಂದರೆ ನಮಗೆ ಟೆನ್ಷನ್ ತಗೊಳ್ಳೋ ಅಂಥದ್ದು ಏನಿಲ್ಲ. ಆ ಆಂಟಿ ಪಾಪ ತುಂಬ ಒಳ್ಳೆಯವರು. ಅವ್ರು ನೀನು ಎಷ್ಟು ಕೇರ್ ಮಾಡಿದ್ರು ಗೊತ್ತಾ?
ಪಾಪ ಆಂಟಿ ತುಂಬಾ ಕೇರ್ ಮಾಡ್ತಿದ್ದಾರೆ ರಜು. ಆದ್ರೆ ನಂಗೆ ಭಯ ಆಗ್ತಿರೋದು ಆ ಸುಂದ್ರಂದು. ಅವ್ರು ಏನಾದ್ರು ಅಂದ್ರೆ, ಈ ಜನದ ಮುಂದೆ ಏನಾದ್ರು ಅಂದ್ಬಿಟ್ರೆ ಏನ್ ಮಾಡೋಣ ಅಂತ ಭಯ ಆಗ್ತಿದೆ ರಜು.
ಆ ಥರ ಏನೂ ಆಗಲ್ಲ ಗಂಗಾ, ನೀನು ಹೆದರ್ಬೇಡ. ನೀನು ಯಾಕೆ ಸ್ವಲ್ಪ ಸ್ವಲ್ಪಕ್ಕೂ ಹೆದರ್ತೀಯ? ಆ ಥರ ಅವರು ಏನಾದರೂ ಹೇಳೋದಿರ್ತಿದ್ರೆ ನೆನ್ನೆನೇ ನಮ್ಮಮ್ಮನ ಹತ್ರ ಎಲ್ಲ ವಿಷಯ ಹೇಳ್ತಿದ್ರು.
ಪಾಪ ಆ ಆಂಟಿ ಆ ಥರ ಮಾಡಲಿಲ್ಲ. ಹಾಗಾಗ್ಬಿಟ್ಟು ಈ ವಿಷಯನ ಹೇಳಲ್ಲ ಅಂತ ತಿಳ್ಕೊಂಡಿದ್ದೀನಿ. ನೀನು ಸ್ವಲ್ಪ ಸ್ವಲ್ಪಕ್ಕೂ ಈ ರೀತಿ ಆ, ಭಯ ಪಟ್ಕೊಂಡು ನನ್ನನ್ನು ಭಯ ಪಡಿಸ್ಬೇಡ ಗಂಗಾ.
ಸರಿ ರಾಜು, ಆಯ್ತು.
ನೋಡಮ್ಮ ಗಂಗಾ, ಈ ಮೂಮೆಂಟು ನಾವು ಎಂಜಾಯ್ ಮಾಡ್ಕೊಡೋದು. ಈ ರೀತಿ ಯಾವುದೋ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ನಾವು ಮನ್ಸು ಬೇಜಾರು ಮಾಡಿಕೊಂಡ್ರೆ ಆ ಥರನೇ ಫೋಟೋದಲ್ಲಿ ಕ್ಯಾಪ್ಚರ್ ಆಗುತ್ತೆ. ಆಮೇಲೆ ನಾವು ಯಾವಾಗಲೂ ನಮ್ಮ ರಿಸೆಪ್ಷನ್ನ ಆಲ್ಬಮ್ ನೋಡ್ದಾಗ್ಲೆಲ್ಲ ಅವತ್ತಿಂದು ಗಳಿಗೆ ನೆನ್ಪು ಬರುತ್ತೆ. ಹಾಗಾಗಿಬಿಟ್ಟು ನಾವು ಈ ಮೂಮೆಂಟ್ನ ಕಳ್ಕೊಬಾರ್ದು. ಈ ಮೂಮೆಂಟಲ್ಲಿ ನಾವು ನಗ್ನಗ್ತಾ ಇರಬೇಕು. ಆ ಹಳೆ ಮಾತನ್ನೆಲ್ಲ ಮರಿತಾ ಮುನ್ಸಾಗಬೇಕು. ಆವಾಗಲೇ ಜೀವನ ಒಳ್ಳೇದಾಗುತ್ತೆ ನೋಡು.
ಹೌದು ರಾಜು, ನೀವ್ ಹೇಳ್ತಿರೋದು ಸರಿನೇ. ಆಯ್ತು ರಾಜು, ಏನಾಯ್ತು? ಯಾಕೆ ಈ ರೀತಿ ಇಬ್ರು ಸಪ್ಪಗ್ ನಿಂತಿದ್ದೀರಾ? ಅಲ್ಲ, ಇಷ್ಟೆಲ್ಲ ಮಾಡ್ತಿರೋದು ಯಾರಿಗೋಸ್ಕರ ಹೇಳು? ಆ, ನಿಮ್ಮಿಬ್ರಿಗೋಸ್ಕರ ತಾನೆ ಇಷ್ಟೆಲ್ಲ ಮಾಡ್ತಿರೋದು. ನೀವಿಬ್ರೇ ಸಪ್ಪಗ್ ನಿಂತ್ಕೊಂಡೆ ಆ, ಆ ಫೋಟೋದಲ್ಲೆಲ್ಲ ಅದೇ ತರ ಬರಲ್ವೇನಾ? ಯಾಕೆ ಈ ರೀತಿ ಇದೀರಾ? ಆ, ನಿಮ್ಮಿಬ್ರ ಮಧ್ಯೆ ಏನಾದ್ರೂ ಜಗಳ ಆಯ್ತಾ? ಆ, ಯಾಕೆ ಈ ರೀತಿ ನಿಂತಿದ್ದೀರಾ ಹೇಳಿ? ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ ಅತ್ತೆ, ಆ ರೀತಿ ಏನಿಲ್ಲ, ಹೀಗೆ ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇ. ಅವಾಗ್ಲಿಂದ ಅದನ್ನೇ ಹೇಳ್ತಿದ್ದೀನಿ ಚಿಕ್ಕಮ್ಮ, ಫೋಟೋಸಲ್ಲೆಲ್ಲ ಸರಿ ಬರಲ್ಲ, ಆ, ನಗ್ನಗ್ತಾ ಇದೆ ಅಂತ ಹೇಳಿದ್ರೆ ಇವರು ಏನೋ ಅವಾಗ್ಲಿಂದ ಮಾತಾಡ್ಕೊಂಡು ಮಾತಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೇನೆ. ಸಾರಿ ಪ್ರೀತಿ. ಅಲ್ಲ ಕಣೆ ಚಂದ್ರಿ, ನಿನ್ ಮಗಳು ಎಲ್ಲೋದ್ಲು ಸೌಮ್ಯ? ಅಲ್ಲ, ನಾವೆಲ್ಲ ರೆಡಿ ಆಗಿ ಬಂದ್ರು ನಿನ್ ಮಗಳು ಇನ್ನೂ ಬಂದಿಲ್ವಲ್ಲ? ಅಲ್ಲ, ಅವಳೊಬ್ಳು ನಿಂತ್ಕೊಬಾರ್ದ? ಹಾ, ಅವಳೊಬ್ಳು ನಿಂತ್ಕೊಂತಿದ್ರೆ ಎಲ್ಲರಿಗೂ ಫೋಟೋ ಹೊಡಿಸ್ಕೊಳಕ್ ಸರಿ ಹೋಗ್ತಿದ್ ನೋಡು. ಅವಳೊಬ್ಳು ಕರೆಯೋದ್ ಬಿಟ್ಟು ಆ, ನೀವೆಲ್ಲರೂ ಬಂದಿದ್ರ ನೋಡು, ಅವಳೊಬ್ಳು ಇಲ್ದಂಗಾಯ್ತು. ಇಲ್ಲ ಕಣಮ್ಮ, ಅವಳಿಗೆ ಯಾಕೋ ಕಾಲು ನೋವ್ತಿತ್ತಂತೆ, ಅದಕ್ಕೆ ನೀವೆಲ್ಲ ತೆಗೆಸ್ಕೊಂಬರ್ರಿ, ಆಮೇಲೆ ಹೋಗಿ ನಾನು ತೆಗೆಸ್ಕೊಂತೀನಿ, ನಂಗೆ ಕಾಲು ನೋವು ಯಾಕೋ ಓಡಾಡಕ್ ಆಗ್ತಿಲ್ಲ ಅಂತ ಕುತ್ಕೊಂಡ್ಲು ಕಣಮ್ಮ. ಹೌದೇನೆ? ಅಲ್ಲ ಕಣೆ, ಅವಾಗ್ಲೇ ಹೇಳೋದಲ್ವೇ, ಬೆಳಿಗ್ಗೆನೇ ಏನ್ ಮಾಡ್ತಿದ್ದೆ? ಆ, ಆಸ್ಪತ್ರೆಗಾದ್ರೂ ಕರ್ಕೊಂಡೋಗಿ ಒಸಿ ತೋರಿಸ್ಕೊಂಡ್ಬರ್ಬೋದಿತ್ತು. ಅದನ್ ಬಿಟ್ಟು ಈಗ ರಿಸೆಪ್ಷನ್ ಟೈಮಲ್ಲಿ ನಂಗೆ ಕಾಲು ನೋವು ಅಂತ ಕೂತಿದ್ದಾಳ ಅವಳು. ಅಲ್ಲ ಕಣೆ, ಅವಳೊಬ್ಳು ಇಲ್ಲ ಅಂದ್ರೆ ಎಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಹೇಳು? ಹಾ, ಕರಿಯೋಗವಳನ್ನ. ಹಾ, ಅವಳೊಬ್ಳು ಫೋಟೋ ತೆಗೆಸ್ಕೊಳ್ಳಿ. ಹ್ಞೂ ಕಣಮ್ಮ, ಇನ್ನೂ ರವಿ ಅಣ್ಣ ಆ, ಯಾರು ಅವರು ಇನ್ನೂ ಬಂದಿಲ್ವಲ್ಲ, ಅವ್ರ ಜೊತೆ ತೆಗೆಸ್ಕೊಂತಿದ್ಲಪ್ಪ. ಏ ಕರಿಯೋಗೆ, ನಾವೆಲ್ಲ ಹೆಂಗಸರು ಒಟ್ಟಿಗೆ ನಿಂತ್ಕೊಂಡು ಒಂದ್ಸತಿ ತೆಗೆಸ್ಕೊಳ್ಳೋಣ, ಆಮೇಲೆ ಈ ಹುಡುಗರು ಹುಡುಗರು ನಿಂತ್ಕೊಂಡು ತೆಗೆಸ್ಕೊಳ್ಳಿ. ಹ್ಮ್ ಯಾಕೆ ಸಮಯ ಕಾಲ್ ನೋವು ಅಂತ ಅವಾಗ್ಲಿಂದ ಮಲಗಿದ್ನಂತೆ? ಅಲ್ಲ, ಬಂದು ಫೋಟೋ ತೆಗೆಸ್ಕೊಳ್ಳೋದಲ್ವೇ? ಆ, ಅಲ್ಲ, ಬೆಳಗ್ಗಿಂದ ಏನು ಹೇಳಿಲ್ಲ ನೀನು ಕಾಲ್ ನೋವು ಹಂಗೆ ಹಿಂಗೆ ಅಂತ. ಈಗ ರಿಸೆಪ್ಷನ್ ಟೈಮಲ್ಲಿ ನಂಗೆ ಕಾಲ್ ನೋವು ಅಲ್ಲಿ ನೋವು ಇಲ್ಲಿ ನೋವು ಅಂತೀಯಲ್ಲ. ಹಾ ಬಾ, ರಿಸೆಪ್ಷನ್ ಎಲ್ಲ ಮುಗ್ದಾದ್ಮೇಲೆ ಆಮೇಲೆ ಹೊಸಿ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ ಬರುವಂತೆ. ಹಾ, ಏನಕ್ಕೆ ಎಲ್ಲರೂ ಒಳ್ಳೆ ಬೋರಾಗಿ ಆ, ಸಪ್ಪೆ ಮುಖ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ? ಎಂಜಾಯ್ ಮಾಡ್ಬೇಕು ಅನ್ನೋದೇ ಇಲ್ಲಪ್ಪ ನಿಮ್ಗೆಲ್ಲ. ಏನ್ ಮಾಡ್ಬೇಕು ಅಂತ ಹೇಳಿ ಪ್ರೀತಿ, ನೀನೇ ಹೇಳು ಏನ್ ಮಾಡ್ಬೇಕು ಅಂತ.
ಹೌದು ಪ್ರೀತಿ, ನೀನೇ ಹೇಳೆ ಏನು ಮಾಡಬೇಕು ಅಂತ. ನಾವೆಲ್ಲ ಸಪ್ಪೆ ಮುಖ ಮಾಡ್ಕೊಂಡು ನಿಂತ್ಕೊಂಡಿದ್ದೀವಲ್ಲ, ನೀನೇ ಹೇಳು ಅದೇನು ಮಾಡೋಣ ಅಂತ.
ಸರಿ ಬ್ರೋ, ಆಯ್ತು. ಆ, ಒಂದ್ ಹಾಡಾದ್ರೂ ಹೇಳೋಣವಾ?
ಸರಿ ಆಯಿತು, ಹೇಳು ಪ್ರೀತಿ.
ನಿನ್ನಿಂದಾನೇ ಸ್ಟಾರ್ಟ್ ಮಾಡು ಅಜ್ಜಿ, ನೀನೇ ಫಸ್ಟ್ ಹೇಳು. ನಂಗೆ ಈಗಿನ ಕಾಲದ ಹಾಡೆಲ್ಲ ಯಾವ್ದು ಬರಲ್ಲ ಕಣೆ. ಆ, ನೀವೇ ಹೇಳ್ರಿ. ಅಯ್ಯೋ ಅಜ್ಜಿ, ನಿಂಗೆ ಯಾವ್ದು ಬರುತ್ತೋ ಅದನ್ನೇ ಹೇಳು. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಇದು ಇಲ್ಲಿ ಪ್ರೀತಿ ಪರಮಾನ, ನಮ್ಮ ಪ್ರೀತಿಯೇ ಜಮಾನ. ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಈ ಪ್ರೀತಿಯ ಅರಮನೆಗೆ, ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣ ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಈ ಪ್ರೀತಿಯ ಅರಮನೆಗೆ, ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಅಲ್ಲ ಕಣೆ ಚಂದ್ರಿ, ನಾವ್ ಇಷ್ಟು ಜನ ಹಾಡು ಹಾಡ್ತಿದ್ರೆ ನೀವು ಒಂದ್ ಹಾಡು ಹಾಡಿಲ್ವಲ್ಲ? ಯಾವ್ದಾದ್ರು ಒಂದ್ ಹಾಡು ಹಾಡ್ಬಾರ್ದೆ? ಯಾಕೆ ಸಮಯ ನೀನು ಸುಮ್ಮನೆ ಇದೆಯಾ? ನೀನು ಆ ಹೂ ಅಂತೇನು ಹೇಳಲೇ ಇಲ್ವಲ್ಲ? ಅಜ್ಜಿ, ನಾನು ಹಾಡೋಣ ಅಂತಾನೆ ಇದ್ದೆ, ನೀವು ಅಲ್ಲಿವರೆಗೂ ಹಾಡೇ ನಿಲ್ಲಿಸ್ಬಿಟ್ರಲ್ಲ. ಸುವಿ ಸುವಾಲಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ಎದೆಗೂಡಲ್ಲಿ ಹುಡುಗಿ ಚಲೋ ಅಂತ ಚೆನ್ನಿಗರಾಯ ಕೈಯ ಹಿಡಿವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಸುವಿ ಸುವಾಲಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ಎದೆಗೂಡಲ್ಲಿ ಹುಡುಗಿ ಚಲೋ ಅಂತ ಚೆನ್ನಿಗರಾಯ ಕೈಯ ಹಿಡಿವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಮಲ್ಲಿಗೆ ಮಂಟಪವ ಆ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಮೆಚ್ಚಿದ ನನ್ನವನ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ. ಭುವಿಯ ಹಸಿರಿನಂತೆ ಈ ನಿನ್ನ ಪಾದದಡಿಗೆ ಇರುವೆ, ಮಳೆಯ ಮೋಡದಂತೆ ಆ ಸುಡುವ ಬಿಸಿಲ ತಡವೆ, ಬನ ತುಂಬ ನಾ ಬರುವೆ, ಹಸ್ತಕ್ಕೆ ರೇಖೆಯ ಹಾಗಿರುವೆ, ಚಂದ ಚಂದದ ಸೇವಂತಿಯ. ರಜಣ್ಣ, ಅದಕ್ಕೋಸ್ಕರ ನೀನೊಂದು ಹಾಡು ಹಾಡಲ್ವಾ?
ಒಂದೇ ಒಂದು ಕಣ್ಣ ಬಿಂದು ಜಾರಿದ ನನ್ನಾಣೆ, ನಿನ್ನ ನವ ಜೊತೆಯಲ್ಲಿ ನಾನಿರುವೆ ನಿನ್ನಾಣೆ. ಚಿನ್ನದ ಅರಮನೆಯ ಚಿನ್ನ ನೀನು ಬಂದೇನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ, ಗಂಧದ ಮನಸ್ಸಿನ ಗಂಧ ನೀನು ಹಿರಿಮೆ ತಂದೆ ಹೆತ್ತ ತವರಿಗೆ. ಹ್ಮ್.
ಸರಿ ಕಣ, ನಾವು ಸುಮಾರು ಹೊತ್ತಿಂದ ನಿಂತು ಆ, ಎಲ್ಲರೂ ಹಾಡು ಆಡಿದ್ವಿ, ಎಲ್ಲದೂ ಇತ್ತು. ಈಗ ರಾಘು ಮತ್ತೆ ರವಿ ಎಲ್ಲ ಫೋಟೋ ತೆಗೆಸ್ಕೊಳ್ಳಿ. ಆ, ಏನೇ ಆ, ಗಿರಿಜಾ, ಏನಂತೀಯ? ಅವರು ಸ್ವಲ್ಪ ಫೋಟೋ ತೆಗೆಸ್ಕೊಳ್ಳಿ. ಕಣ, ನಾನು ಬರ್ತೀನಿ, ನೀವೆಲ್ಲ ನಿಂತ್ಕೊಂಡು ತೆಗೆಸ್ಕೊಳ್ರಿ. ಇನ್ನ ಎಲ್ಲರೂ ಸೇರ್ಕೊಂಡು ಹಾಡು ಆಡ್ತಿದಾರ ದಿನ ಏನೇ ಮಸ್ಲತ್ ಮಾಡ್ತಿದಾರೆ ನೋಡು. ಹಾ ಹಾ ಅಯ್ಯೋ, ಇನ್ನು ರಾಜು ಆಡ್ತಿರೋದು ನೋಡು. ಏನೋ ಚಿನ್ನದರ ಮನೆಯಿಂದ ಕರ್ಕೊಂಡ್ ಬಂದಿದ್ದಾನಂತೆ. ಹಾ, ಆ ಹುಡುಗಿ ಓಡ್ ಬಂದಿರೋದಲ್ದಲೆ ಇವನಿಗೇನೋ ಚಿನ್ನದರ ಮನೆಯಿಂದ ಕಟ್ಕೊಂಡ್ ಬಂದಂತೆ. ಹಾಡಾಡ್ತಿರೋದು ನೋಡು. ನೀವೆಲ್ಲ ಫೋಟೋ ತೆಗೆಸ್ಕೊಡ್ರಿ. ಅದಕ್ಕೆ ಯಾಕೆ ನಿಂತ್ಕೊಳ್ಳಿ ಚಂದ್ರಿ, ಯಾಕೆ ಸಾಕು ಅಂತ ಹೋಗ್ತಿದೀಯಲ್ಲ? ಅಯ್ಯೋ, ಅಣ್ಣ ರವಿ ಎಲ್ಲ ತೆಗೆಸ್ಕೋಬೇಕಲ್ಲ, ಅವರೆಲ್ಲ ತೆಗೆಸ್ಕೊಳ್ರಿ ಬಿಡ್ರಿ.
ಬಂದ ನೋಡಿ ನಿನ್ ಮಗ. ಅಲ್ಲ ಕಣೋ ರವಿ, ಆ, ನಾವೆಲ್ಲ ಅವಾಗ್ಲಿಂದ ಫೋಟೋ ತೆಗೆಸ್ಕೊಂತಿರುವಾಗ ನೀನ್ ಎಲ್ಲೋಗ್ಬಿಟ್ಟಿದ್ಯಾ?